ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನ ಪಟ್ಟಾಭಿಷೇಕವೆಂಬ ನೂರ ಮೂವತ್ತೊಂದನೆಯ ಹಾಗೂ ಈ ಯುದ್ಧಕಾಂಡದ ಅಂತಿಮ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಕೈಕೇಯಿ ದೇವಿಯ ಕುಮಾರನಾದ ಭರತನು ಬದ್ಧಾಂಜಲಿಯಾಗಿ ಶ್ರೀರಾಮನನ್ನು ಕುರಿತು, ಶ್ರೀರಾಮ, ನನ್ನ ತಾಯಿಯಾದ ಕೈಕೇಯಿ ದೇವಿಯನ್ನು ಗೌರವಿಸಿ ನೀನು ವನವಾಸ ವ್ರತವನ್ನು ಮುಗಿಸಿದೆ. ಎಲೈ ಸ್ವಾಮಿ, ರಾಜ್ಯಭಾರವನ್ನು ನೀನೇ ವಹಿಸು. ದೊಡ್ಡ ವೃಷಭವು ಹೊರುವ ಭಾರವನ್ನು ಎಳೆಗರುವಿನ ಮೇಲೆ ಹೊರಿಸಿದರೆ ಅದು ಆ ಭಾರವನ್ನು ಹೊರಲಾರದಂತೆ ಈ ರಾಜ್ಯಭಾರವನ್ನು ನಾನು ಹೊರಲಾರನು. ಮಹತ್ತಾದ ಉದಕ ಪ್ರವಾಹದಿಂದ ಕೊರೆಯಲ್ಪಟ್ಟ ಕಟ್ಟೆಯನ್ನು ಏಕಾಕಿಯಾದ ಪುರುಷನು ತಡೆದು ನಿಲ್ಲಿಸಲಾರದಂತೆಯೂ, ಉತ್ತಮಾಶ್ವಕ್ಕೆ ಸಮಾನವಾಗಿ ಹೇಸರ ಕತ್ತೆ ಓಡಲಾರದಂತೆಯೂ ನೀನು ವಹಿಸಬಲ್ಲ ರಾಜ್ಯಭಾರವನ್ನು ನಾನು ಹೊರಲಾರನು. ಮನುಷ್ಯನು ತನ್ನ ನಿವೇಶನದಲ್ಲಿ ಒಂದು ಬೀಜವನ್ನು ಬಿತ್ತಿ ಬೆಳೆಸಿದ ಮೇಲೆ ಆ ಮರವು ಪುಷ್ಪಿತವಾಗಿ ಫಲವತ್ತಾಗದಿದ್ದರೆ ಆ ವೃಕ್ಷವನ್ನು ಬೆಳೆಸಿದವನು ಅದರ ಫಲವನ್ನು ಪಡೆಯದೆ ಹೇಗೆ ಖಿನ್ನನಾಗುವನು? ಹಾಗೆ ನೀನು ಈ ರಾಜ್ಯವನ್ನು ನಮ್ಮನ್ನು ಪಾಲಿಸದಿದ್ದರೆ ನಮ್ಮ ತಂದೆಯಾದ ದಶರಥ ಮಹಾರಾಜನು ಸ್ವರ್ಗದಲ್ಲಿಯೂ ಖಿನ್ನನಾಗುವನು. ಶ್ರೀರಾಮ, ನನ್ನ ಅಂತರಂಗವನ್ನು ನೀನು ಬಲ್ಲೆ. ಸಮಸ್ತ ಪರಿಜನ ಪುರಜನರೇ ಮೊದಲಾದವರು ನಿನ್ನ ಪಟ್ಟಾಭಿಷೇಕ ಮಹೋತ್ಸವವನ್ನು ನೋಡಬೇಕೆಂದು ಬಯಸುತ್ತಿದ್ದಾರೆ. ಆದ ಕಾರಣ ನೀನು ಪಟ್ಟಾಭಿಷಿಕ್ತನಾಗಿ ನಿನ್ನ ಪ್ರಜೆಗಳನ್ನು ಪರಿಪಾಲಿಸು. ಮಧ್ಯಾಹ್ನ ಕಾಲದಲ್ಲಿ ಸಮಸ್ತ ಕಿರಣಗಳಿಂದಲೂ ಪ್ರಕಾಶಿಸುವ ಸೂರ್ಯನಾರಾಯಣನಂತೆ ತೇಜಸ್ವಿಯಾದ ನಿನ್ನನ್ನು ಸಕಲರು ನೋಡಿ ಆನಂದಿಸಲಿ ಎಂದು ನುಡಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ರಾಜ್ಯಭಾರವನ್ನು ವಹಿಸಿಕೊಳ್ಳಲು ಸಮ್ಮತಿಸಿದನು. ಅಗ್ ಆಗ ಶತ್ರುಘ್ನನು ನಿಪುಣರಾದ ಕ್ಷೌರಿಕರನ್ನು ಕರೆಸಿದನು. ಅವರು ಭರತ, ಲಕ್ಷ್ಮಣ, ಶತ್ರುಘ್ನರ ಜಟೆಗಳನ್ನು ತೆಗೆದು ಕ್ಷೌರ ಕರ್ಮವನ್ನು ಮಾಡಲು ಅವರೆಲ್ಲರೂ ಸ್ನಾನವನ್ನು ಮಾಡಿ ಪರಿಶುದ್ಧರಾದರು. ಅನಂತರ ಶ್ರೀರಾಮನು ಜಟೆಯನ್ನು ತೆಗೆಸಿ ಕ್ಷೌರ ಕರ್ಮವನ್ನು ಮಾಡಿಸಿಕೊಂಡು ಸ್ನಾನ ಮಾಡಿದನು. ತರುವಾಯ ಉತ್ತಮವಾದ ಗಂಧ ಮಾಲ್ಯ ವಸ್ತ್ರಾಭರಣಗಳಿಂದ ಅಲಂಕೃತನಾದನು. ಕೌಸಲ್ಯಾದೇವಿಯು ಸೀತಾದೇವಿಗೆ ಅಭ್ಯಂಜನ ಸ್ನಾನವನ್ನು ಮಾಡಿಸಿ ದಿವ್ಯ ವಸ್ತ್ರಾಭರಣ ಅಂಗಾನುಲೇಪನಗಳಿಂದ ಅಲಂಕರಿಸಿ ಆ ದೇವಿಯೊಡನೆ ಬಂದ ಸುಗ್ರೀವನ ರಾಣಿಯರಾದ ತಾರಾದೇವಿ ಮೊದಲಾದ ಸ್ತ್ರೀಯರಿಗೂ ಅಭ್ಯಂಜನ ಸ್ನಾನವನ್ನು ಮಾಡಿಸಿ ದುಕೂಲ ವಸ್ತ್ರ ದಿವ್ಯ ಗಂಧಾನುಲೇಪನಗಳಿಂದ ಅಲಂಕರಿಸಿದಳು.
ಆಮೇಲೆ ಶತ್ರುಘ್ನನು ಶ್ರೀರಾಮನ ಸಾರಥಿಯಾದ ಸುಮಂತ್ರನನ್ನು ಕರೆದು ರಥವನ್ನು ಸಿದ್ಧಪಡಿಸಿ ತರ ಹೇಳಿದನು. ಆತನು ಆ ಆಜ್ಞೆಯನ್ನು ಶಿರಸಾವಹಿಸಿ ಉತ್ತಮಾಶ್ವಗಳಿಂದ ರಥವನ್ನು ಸಿದ್ಧಪಡಿಸಿ ಶ್ರೀರಾಮನ ಸಮೀಪಕ್ಕೆ ತಂದನು. ಶ್ರೀರಾಮನು ಉತ್ತಮಾಶ್ವಗಳಿಂದ ಸಜ್ಜು ಮಾಡಿ ಸೂರ್ಯಮಂಡಲದಂತೆ ದೇದೀಪ್ಯಮಾನವಾಗಿ ಹೊಳೆಯುತ್ತಿದ್ದ ತನ್ನ ರಥವನ್ನು ನೋಡಿ ಅತ್ಯಂತ ಹರ್ಷಯುಕ್ತನಾಗಿ ಅದನ್ನೇರಿಕೊಂಡು ಸಯೋಧ್ಯ ಪಟ್ಟಣಕ್ಕೆ ತೆರಳಲು ಸುಗ್ರೀವ, ಜಾಂಬವಂತ, ಅಂಗದ ಕುಮಾರರೇ ಮೊದಲಾದವರು ದಿವ್ಯ ದುಕೂಲ ವಸ್ತ್ರಗಳನ್ನುಟ್ಟು ದಿವ್ಯ ಗಂಧಾನುಲೇಪನಗೈದು ದಿವ್ಯಾಭರಣ ಭೂಷಿತರಾಗಿ ಶ್ರೀರಾಮನ ಹಿಂದೆ ಅಯೋಧ್ಯ ಪಟ್ಟಣಕ್ಕೆ ತೆರಳಿದರು. ಸುಗ್ರೀವನ ರಾಣಿಯಾದ ತಾರಾದೇವಿ ಮೊದಲಾದ ಸ್ತ್ರೀಯರು ಸೀತಾದೇವಿಯನ್ನು ಕೂಡಿಕೊಂಡು ಅಯೋಧ್ಯ ಪಟ್ಟಣಕ್ಕೆ ತೆರಳಿದರು. ಆಗ ಮಂತ್ರಿಗಳು ಪುರೋಹಿತರಾದ ವಸಿಷ್ಠ ಮುನೀಶ್ವರರನ್ನು ಮುಂದಿಟ್ಟುಕೊಂಡು ಪಟ್ಟಾಭಿಷೇಕ ಸಾಮಗ್ರಿಗಳನ್ನು ತೆಗೆದುಕೊಂಡು ಮಹಾತ್ಮನಾದ ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಸನ್ನದ್ಧರಾಗಿ ಆತನನ್ನು ಎದುರುಗೊಂಡರು. ಶ್ರೀರಾಮನು ರಥಾರೂಢನಾಗಿ ಪಟ್ಟಣವನ್ನು ಪ್ರವೇಶ ಮಾಡುವ ಸಮಯದಲ್ಲಿ ಭರತನು ಸಾರಥಿಯಾಗಿ ರಥಕ್ಕೆ ಕಟ್ಟಿದ ಕುದುರೆಗಳ ವಾಘೆಗಳನ್ನು ಹಿಡಿದುಕೊಂಡಿದ್ದನು. ಶತ್ರುಘ್ನನು ಪೂರ್ಣಚಂದ್ರನೋಪಾದಿಯಲ್ಲಿದ್ದ ಸತ್ತಿಗೆಯನ್ನು ಹಿಡಿದುಕೊಂಡಿದ್ದನು. ಮಹಾತ್ಮನಾದ ಲಕ್ಷ್ಮಣನು ಬಿಳುಪಾದ ಚಾಮರವನ್ನು ಬೀಸುತ್ತಿದ್ದನು. ವಿಭೀಷಣನು ಮತ್ತೊಂದು ಚಾಮರವನ್ನು ತೆಗೆದುಕೊಂಡು ಶ್ರೀರಾಮನನ್ನು ಸೇವಿಸುತ್ತಿದ್ದನು. ಸುಗ್ರೀವನು ಶತ್ರುಂಜಯವೆಂಬ ಆನೆಯನ್ನು ಹತ್ತಿ ಕುಳಿತಿದ್ದನು. ಆ ಸಮಯದಲ್ಲಿ ಅಂತರಿಕ್ಷ ಮಾರ್ಗದಲ್ಲಿ ಶ್ರೀರಾಮನ ನಗರ ಪ್ರವೇಶ ಮಹೋತ್ಸವವನ್ನು ನೋಡಬೇಕೆಂದು ನೆರೆದಿದ್ದ ದೇವತೆಗಳು, ಬ್ರಹ್ಮರ್ಷಿ, ದೇವರ್ಷಿ ಮೊದಲಾದವರು ಆತನನ್ನು ಸ್ತೋತ್ರ ಮಾಡುತ್ತಾ ಜಯ ಜಯ ಎಂದು ಕೊಂಡಾಡುತ್ತಿದ್ದ ಧ್ವನಿಯು ಕಿವಿಗಿಂಪಾಗಿ ಕೇಳಿಸುತ್ತಿತ್ತು. ಒಂಬತ್ತು ಸಾವಿರ ಮಂದಿ ಕಪಿನಾಯಕರು ಒಂಬತ್ತು ಸಾವಿರ ಆನೆಗಳನ್ನೇರಿಕೊಂಡು ಬರುತ್ತಿದ್ದರು. ಈ ರೀತಿಯಲ್ಲಿ ಶ್ರೀರಾಮನು ಸುಗ್ರೀವ ವಿಭೀಷಣಾದಿಗಳ ಸಹಿತನಾಗಿ ಸಮಸ್ತ ಕಪಿವೀರರನ್ನು ಕೂಡಿಕೊಂಡು ಶಂಖ ಭೇರಿಗಳು ಮೊದಲಾದ ವಾದ್ಯಗಳು ಮನೋಹರವಾಗಿ ಮೊಳಗುತ್ತಿರಲು ರಮಣೀಯವಾದ ಅಯೋಧ್ಯ ಪಟ್ಟಣಕ್ಕೆ ಹೋಗುತ್ತಿರುವ ಸಮಯದಲ್ಲಿ ಆ ಪಟ್ಟಣದಲ್ಲಿದ್ದ ಪರಿಜನ ಪುರಜನರು, ಬ್ರಾಹ್ಮಣರು, ಪುಣ್ಯಾಂಗನೆಯರೇ ಮೊದಲಾದವರೆಲ್ಲರೂ ಪ್ರಾತಃ ಕಾಲದಲ್ಲಿ ಉದಯ ಪರ್ವತಾರೂಢನಾಗಿರುವ ಸೂರ್ಯನನ್ನು ನೋಡುವಂತೆ ರಥಾರೂಢನಾಗಿದ್ದ ಶ್ರೀರಾಮನನ್ನು ಕಂಡು ಅತ್ಯಂತ ಸಂತೋಷಯುಕ್ತರಾಗಿ ಜಯ ಜಯ ಎಂದು ಕೊಂಡಾಡುತ್ತಿದ್ದರು. ಆಗ ಭರತ, ಲಕ್ಷ್ಮಣ, ಶತ್ರುಘ್ನ, ವಿಭೀಷಣ, ಅಂಗದ ಕುಮಾರ ಮೊದಲಾದವರಿಂದಲೂ ಪ್ರಧಾನರಿಂದಲೂ ಬ್ರಾಹ್ಮಣೋತ್ತಮರೇ ಮೊದಲಾದ ಪುಣ್ಯ ಪುರುಷರಿಂದಲೂ ಸುತ್ತುವರಿಯಲ್ಪಟ್ಟು ಶ್ರೀರಾಮನು ನಕ್ಷತ್ರ ಮಂಡಲದ ಮಧ್ಯದಲ್ಲಿರುವ ಚಂದ್ರನಂತೆ ಶೋಭಿಸುತ್ತಿದ್ದನು. ಅಯೋಧ್ಯ ಪಟ್ಟಣದಲ್ಲಿದ್ದ ವೃದ್ಧ ಬ್ರಾಹ್ಮಣರು, ಸುಮಂಗಲೆಯರು ಅರಳು, ಮೋದಕ, ಪರಿಮಳ, ಪುಷ್ಪಾಕ್ಷತೆ, ದಧಿ, ದೂರ್ವೆ ಮೊದಲಾದ ಮಂಗಳ ದ್ರವ್ಯಗಳನ್ನು ತೆಗೆದುಕೊಂಡು ಶ್ರೀರಾಮನನ್ನು ಎದುರುಗೊಂಡರು. ಅವರು ಆತನನ್ನು ನೋಡಿ ಆನಂದದಿಂದ ಅಕ್ಷತೆಯನ್ನಿಟ್ಟು ಆಶೀರ್ವಾದ ಮಾಡಿದರು.
ಅವರೆಲ್ಲರೂ ಕಪಿನಾಯಕರ ಸತ್ವ ಸಾಹಸಗಳನ್ನು, ಲಂಕಾಪಟ್ಟಣದಲ್ಲಿದ್ದ ರಾಕ್ಷಸ ಬಲದ ಏಳಿಗೆಯನ್ನು, ಉಭಯ ಬಲದ ಯುದ್ಧ ಕೌಶಲವನ್ನು ಕೊಂಡಾಡುತ್ತಿದ್ದ ಮಂತ್ರಿಗಳ ಕಥಾ ಪ್ರಸಂಗಗಳನ್ನು ಕೇಳುತ್ತಾ ಶ್ರೀರಾಮನ ಹಿಂಭಾಗದಲ್ಲಿ ಹೋಗುತ್ತಿದ್ದರು. ಈ ರೀತಿಯಲ್ಲಿ ಶ್ರೀರಾಮನು ಸಮಸ್ತ ಸೇನೆಯನ್ನು ಕೂಡಿಕೊಂಡು ಹರ್ಷಾತಿಶಯದಿಂದ ಸ್ವಸ್ಥ ಚಿತ್ತರಾಗಿದ್ದ ಜನ ಸಮೂಹಗಳಿಂದ ಇಟ್ಟಣಿಸಿದ ಅಯೋಧ್ಯ ಪಟ್ಟಣವನ್ನು ಪ್ರವೇಶ ಮಾಡಿ ಅತ್ಯಂತ ಸಂತೋಷದಿಂದ ಭರತನನ್ನು ಕುರಿತು ಅನೇಕ ಅರ್ಥ ಗಂಭೀರವಾದ ಮಾತುಗಳಿಂದ ಮೊದಲು ತನ್ನ ತಮ್ಮ ತಂದೆಯಾದ ದಶರಥ ರಾಜನ ಅರಮನೆಗೆ ಹೋಗಿ ಕೌಸಲ್ಯಾದೇವಿ, ಸುಮಿತ್ರಾದೇವಿ, ಕೈಕೇಯಿ ದೇವಿಯರಿಗೆ ಅಭಿವಂದಿಸಿದನು. ಆಮೇಲೆ ಭರತನನ್ನು ಕುರಿತು ರಮಣೀಯವಾದ ವೈಢೂರ್ಯ ಮೊದಲಾದ ನವರತ್ನಗಳಿಂದ ಕೆತ್ತಲ್ಪಟ್ಟ ಸುವರ್ಣಮಯವಾದ ಉಪ್ಪರಿಗೆಗಳಿಂದ ಮೋಹಕವಾಗಿ ಸ್ಫಟಿಕ ಶಿಲೆಯಿಂದ ನಿರ್ಮಿತವಾದ ತನ್ನ ಅರಮನೆಯನ್ನು ತನ್ನ ಪ್ರಾಣ ಸಖನಾದ ಸುಗ್ರೀವನಿಗೆ ಹಸ್ತಲಾಘವವನ್ನು ಕೊಟ್ಟು ಕರೆದುಕೊಂಡು ಹೋಗಿ ಶ್ರೀರಾಮನ ಅರಮನೆಯಲ್ಲಿ ಬಿಡಾರ ಮಾಡಿಸಿದನು. ವಿಭೀಷಣನನ್ನು ಲಕ್ಷ್ಮಣನ ಅರಮನೆಯಲ್ಲಿ ಇಳಿಸಿದನು. ಆಗ ಶತ್ರುಘ್ನನು ಅಂಗದ, ಹನುಮಂತ ಮೊದಲಾದವರಿಗೆ ರಮಣೀಯವಾದ ಬಿಡಾರಗಳನ್ನು ಏರ್ಪಡಿಸಿ ಅನುಲೇಪನ ವಸ್ತು ಮೊದಲಾದ ಸಮಸ್ತ ಸಾಮಗ್ರಿಗಳನ್ನು ಆ ಬಿಡಾರಗಳಲ್ಲಿ ಇರಿಸಿದನು. ಆಮೇಲೆ ಭರತನು ಸುಗ್ರೀವನ ಸಮೀಪಕ್ಕೆ ಬಂದು, ಸುಗ್ರೀವ, ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ನಾಲ್ಕು ಸುವರ್ಣ ಕಲಶಗಳನ್ನು ಬಲಿಷ್ಠರಾದ ಕಪಿನಾಯಕರ ಕೈಯಲ್ಲಿ ಕೊಟ್ಟು ನಾಲ್ಕು ಸಮುದ್ರಗಳಿಂದಲೂ ಪುಣ್ಯೋದಕವನ್ನು ತರುವಂತೆ ಆಜ್ಞಾಪಿಸು ಎಂದನು. ಸುಗ್ರೀವನು ಕಪಿನಾಯಕರನ್ನು ಕರೆಸಿ ಸುವರ್ಣ ಕಲಶಗಳನ್ನು ಕೊಡಿಸಿ, ಎಲೈ ಕಪಿನಾಯಕರುಗಳಿರ, ನಿಮ್ಮಲ್ಲಿ ಬಲಿಷ್ಠರಾಗಿ ಅತಿ ವೇಗವುಳ್ಳವರು ಹೋಗಿ ನಾಳೆ ಸೂರ್ಯೋದಯ ಕಾಲದೊಳಗೆ ಈ ಕಲಶಗಳಲ್ಲಿ ನಾಲ್ಕು ಸಮುದ್ರಗಳಿಂದಲೂ ಪುಣ್ಯ ನದಿಗಳಿಂದಲೂ ಪುಣ್ಯ ತೀರ್ಥಗಳನ್ನು ತುಂಬಿಕೊಂಡು ಬನ್ನಿರಿ ಎಂದು ಕಟ್ಟು ಮಾಡಿದನು. ಆ ಮಾತನ್ನು ಕೇಳಿ ಜಾಂಬವಂತ, ಸುಷೇಣ, ವೇಗದರ್ಶಿ ಮತ್ತು ಋಷಭ ಎಂಬ ನಾಲ್ವರು ಆ ಸುವರ್ಣ ಕಲಶಗಳನ್ನು ತೆಗೆದುಕೊಂಡು ಸುಗ್ರೀವನು ಹೇಳಿದಂತೆ ಗರುಡನಂತೆಯೂ ವಾಯುವಿನಂತೆಯೂ ವೇಗದಿಂದ ಒಂದೊಂದು ದಿಕ್ಕಿಗೆ ಹೋಗಿ ನಾಲ್ಕು ಸಮುದ್ರಗಳ ಪುಣ್ಯ ತೀರ್ಥಗಳನ್ನು ತುಂಬಿಕೊಂಡು ಅತಿ ವೇಗದಿಂದ ತಿರುಗಿ ಬಂದು ಸುಗ್ರೀವನ ಅಪ್ಪಣೆಯಿಂದ ಶತ್ರುಘ್ನನ ವಶಕ್ಕೆ ಒಪ್ಪಿಸಿದರು. ಇತರ ವಾನರರು ಪುಣ್ಯ ನದಿಗಳಿಂದ ಜಲವನ್ನು ತಂದರು. ಶತ್ರುಘ್ನನು ಅದನ್ನು ಕಂಡು ಮಂತ್ರಿಗಳೊಡನೆ ಪುರೋಹಿತರಾದ ವಸಿಷ್ಠ ಮುನೀಶ್ವರರನ್ನು ಕುರಿತು, ಮಹಾತ್ಮರೇ, ಈಗ ಶ್ರೀರಾಮನಿಗೆ ಪಟ್ಟಾಭಿಷೇಕವನ್ನು ನಡೆಸಬೇಕು ಎಂದು ವಿಜ್ಞಾಪಿಸಿದನು. ವಸಿಷ್ಠ ಮುನೀಶ್ವರರು ಅತ್ಯಂತ ಹರ್ಷದಿಂದ ಸಮಸ್ತ ಬ್ರಾಹ್ಮಣೋತ್ತಮರನ್ನು ಕರೆಸಿ ಪಟ್ಟಾಭಿಷೇಕಕ್ಕೆ ಅಪ್ಪಣೆ ಕೊಟ್ಟರು. ಬಳಿಕ ಶ್ರೀರಾಮನನ್ನು ಸೀತಾದೇವಿಯೊಡನೆ ರತ್ನಪೀಠದಲ್ಲಿ ಕುಳ್ಳಿರಿಸಿ ವಸಿಷ್ಠ, ವಾಮದೇವ, ಜಾಬಾಲಿ, ಕಾಶ್ಯಪ, ಕಾತ್ಯಾಯನ, ಗೌತಮ, ಸುಯಜ್ಞ, ವಿಜಯ ಮೊದಲಾದ ಮುನೀಶ್ವರರು ನಿರ್ಮಲಾಂತಃಕರಣರಾಗಿ ಬ್ರಾಹ್ಮಣೋತ್ತಮರಾದ ಋತ್ವಿಕ್ಕುಗಳೊಡನೆ ಕೂಡಿಕೊಂಡು ಅಷ್ಟವಸುಗಳು ದೇವೇಂದ್ರನಿಗೆ ದೇವಲೋಕ ಪಟ್ಟಾಭಿಷೇಕವನ್ನು ಮಾಡುವಂತೆ ಶ್ರೀರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಿದರು. ಆಮೇಲೆ ಕನ್ಯಕಾ ಸ್ತ್ರೀಯರು ಅಭಿಷೇಕವನ್ನು ಮಾಡಿದರು. ಆಮೇಲೆ ಮಂತ್ರಿಗಳು, ಪಟು ಭಟರಾದ ಸೇನಾ ನಾಯಕರು, ಅಂತರಿಕ್ಷ ಲೋಕದಲ್ಲಿದ್ದ ದೇವತೆಗಳು, ಇಂದ್ರ, ವರುಣ, ಯಮ, ಕುಬೇರಾದಿ ದಿಕ್ಪಾಲಕರು ವಿದ್ಯುಕ್ತ ಪ್ರಕಾರದಲ್ಲಿ ಶ್ರೀರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಿದರು. ಬಳಿಕ ಪೂರ್ವದಲ್ಲಿ ಬ್ರಹ್ಮದೇವನಿಂದ ನಿರ್ಮಿತವಾದ ರಮರ ನವರತ್ನಮಯವಾದ ಕಿರೀಟವನ್ನು ತೆಗೆದುಕೊಂಡು ವಸಿಷ್ಠ ಮುನೀಶ್ವರರು, ಋತ್ವಿಕ್ ಪುರೋಹಿತರು ವೇದ ಮಂತ್ರಗಳನ್ನು ಪಠಿಸುತ್ತಿರಲು ಶ್ರೀರಾಮನ ಶಿರಸ್ಸಿನ ಮೇಲೆ ಅಲಂಕರಿಸಿದರು. ಆ ಸಮಯದಲ್ಲಿ ಶತ್ರುಘ್ನನು ಶ್ರೀರಾಮನಿಗೆ ಶ್ವೇತಛತ್ರವನ್ನು ಹಿಡಿದಿದ್ದನು. ಸುಗ್ರೀವ ವಿಭೀಷಣರು ಉಭಯ ಪಾರ್ಶ್ವಗಳಲ್ಲಿ ಚಂದ್ರ ಕಿರಣಗಳಂತೆ ಪ್ರಕಾಶಮಾನವಾದ ಬಿಳುಪಾದ ಚಾಮರಗಳನ್ನು ಬೀಸುತ್ತಿದ್ದರು. ಆ ಸಮಯದಲ್ಲಿ ದೇವೇಂದ್ರನು ನೂರು ಹೊಂದಾವರೆಗಳಿಂದ ನಿರ್ಮಿತವಾದ ಸುವರ್ಣದ ಪುಷ್ಪಹಾರವನ್ನು, ನವರತ್ನಗಳಿಂದ ವಿಚಿತ್ರವಾಗಿ ಪೋಣಿಸಲ್ಪಟ್ಟ ಮುತ್ತಿನ ಕಂಠಹಾರವನ್ನು ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಹೋತ್ಸವ ಕಾಲದಲ್ಲಿ ಬಹುಮಾನವಾಗಿ ವಾಯುದೇವನ ಕೈಯಲ್ಲಿ ಕಳುಹಿಸಿದನು. ವಾಯುದೇವನು ಬಂದು ಪಟ್ಟಾಭಿಷಿಕ್ತನಾಗಿದ್ದ ಶ್ರೀರಾಮನಿಗೆ ಆ ಪುಷ್ಪಹಾರವನ್ನು, ಮುತ್ತಿನ ಕಂಠಮಾಲೆಯನ್ನು ದೇವೇಂದ್ರನು ಕಳುಹಿಸಿದನೆಂದು ಹೇಳಿ ಸಮರ್ಪಿಸಿದನು. ಆ ಸಮಯದಲ್ಲಿ ಗಂಧರ್ವರು ಗಾನವನ್ನು ಮಾಡುತ್ತಿದ್ದರು, ಅಪ್ಸರ ಸ್ತ್ರೀಯರು ನರ್ತನವನ್ನು ಮಾಡುತ್ತಿದ್ದರು. ಈ ರೀತಿಯಲ್ಲಿ ಶ್ರೀರಾಮನಿಗೆ ಪಟ್ಟಾಭಿಷೇಕವಾದ ಸಮಯದಲ್ಲಿ ಭೂಮಂಡಲವೆಲ್ಲವೂ ಪೈರು ಪಚ್ಚೆಗಳಿಂದ ರಮಣೀಯವಾಯಿತು. ಸಮಸ್ತ ವೃಕ್ಷ ಜಾತಿಗಳು ಪುಷ್ಪ ಫಲಗಳಿಂದ ಪರಿಪೂರ್ಣವಾದವು. ಪರಿಮಳವಿಲ್ಲದ ಪುಷ್ಪಗಳು ಮನೋಹರವಾದ ದಿವ್ಯ ಪರಿಮಳವುಳ್ಳವುಗಳಾದವು. ಪಟ್ಟಾಭಿಷಿಕ್ತನಾದ ಶ್ರೀರಾಮನು ಒಂದು ಲಕ್ಷ ಉತ್ತಮಾಶ್ವಗಳು, ಒಂದು ಲಕ್ಷ ಉತ್ತಮವಾದ ಗೋವುಗಳು, ಒಂದು ನೂರು ಎತ್ತುಗಳು, ಮೂವತ್ತು ಕೋಟಿ ದ್ರವ್ಯ, ನಾನಾ ಪ್ರಕಾರವಾದ ರತ್ನಾಭರಣಗಳು, ವಿಚಿತ್ರವಾದ ವಸ್ತ್ರಗಳು ಮೊದಲಾದವನ್ನು ಬ್ರಾಹ್ಮಣರಿಗೆ ಕೊಟ್ಟು ಸಂತೋಷಪಡಿಸಿದನು. ಮತ್ತು ಸೂರ್ಯ ಕಿರಣದ ಸಮೂಹದಂತೆ ದೇದೀಪ್ಯಮಾನವಾಗಿ ಸುವರ್ಣ ಪುಷ್ಪಗಳಿಂದ ನಿರ್ಮಿತವಾದ ಹಾರವನ್ನು ಸುಗ್ರೀವನಿಗೆ ಕೊಟ್ಟನು. ವೈಡೂರ್ಯ, ಮಾಣಿಕ್ಯ, ವಜ್ರ, ಮರಕತ, ಪುಷ್ಯರಾಗ, ಗೋಮೇಧಿಕ, ಇಂದ್ರನೀಲ, ಹವಳ, ಮುತ್ತಿನಮಣಿ ಎಂಬ ನವರತ್ನಗಳಿಂದ ನಿರ್ಮಿತವಾಗಿ ಮನೋಹರವಾದ ಕಂಠಮಾಲೆಯನ್ನು ಅಂಗದ ಕುಮಾರನಿಗೆ ಕೊಟ್ಟನು. ಚಂದ್ರ ಕಿರಣಗಳಂತೆ ನಿರ್ಮಲವಾದ ಮುತ್ತಿನ ಸರವನ್ನು, ದಿವ್ಯವಾದ ದುಕೂಲ ವಸ್ತ್ರಾಭರಣಗಳನ್ನು ಸೀತಾದೇವಿಗೆ ಕೊಟ್ಟನು.
ಆ ದೇವಿಯು ತನ್ನ ಪ್ರಾಣಕಾಂತನಾದ ಶ್ರೀರಾಮನು ಕೊಟ್ಟ ಅನರ್ಘ್ಯವಾದ ಮುತ್ತಿನ ಸರವನ್ನು ತನ್ನ ಕಂಠ ಪ್ರದೇಶದಿಂದ ತೆಗೆದು ಕೈಯಲ್ಲಿ ಹಿಡಿದುಕೊಂಡು ತನ್ನ ಪ್ರಾಣಕಾಂತನ ಮುಖವನ್ನು ನೋಡಿ ಕಪಿನಾಯಕರ ಮುಖವನ್ನು ನೋಡುತ್ತಿರಲು ಶ್ರೀರಾಮನು ಆ ದೇವಿಯ ಇಂಗಿತವನ್ನರಿತು, ಜಾನಕಿ, ಬುದ್ಧಿ, ಪೌರುಷ, ಬಲ, ವಿಕ್ರಮಾದಿಗಳು ಯಾವ ಕಪಿವೀರನಲ್ಲಿ ನಿತ್ಯವಾಗಿರುವವು ಆತನಿಗೆ ಈ ಹಾರವನ್ನು ಕೊಡು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಸೀತಾದೇವಿಯು ಅದನ್ನು ಹನುಮಂತನಿಗೆ ಕೊಡಲು ಆತನು ಮಹಾಪ್ರಸಾದವೆಂದು ಸೀತಾದೇವಿಯು ಕೊಟ್ಟ ರಮಣೀಯವಾದ ಆ ಮುತ್ತಿನ ಹಾರವನ್ನು ಸ್ವೀಕರಿಸಿ ತನ್ನ ಕಂಠದಲ್ಲಿ ಧರಿಸಿದನು. ಆಗ ಆಂಜನೇಯನು ಉಭಯ ಪಾರ್ಶ್ವಗಳಲ್ಲಿ ಎರಗಿರುವ ಬಿಳುಪಾದ ಮೇಘ ಸಮೂಹದಿಂದ ಒಪ್ಪುತ್ತಿರುವ ಪರ್ವತ ರಾಜನಂತೆ ಶೋಭಿಸಿದನು. ಬಳಿಕ ಶ್ರೀರಾಮನು ಜಾಂಬವಂತ ವಿಭೀಷಣಾದಿಗಳಿಗೆ ಅನರ್ಘ್ಯವಾದ ದಿವ್ಯಾಭರಣಗಳನ್ನು ಕೊಟ್ಟು ಮೈಂದ, ದ್ವಿವಿಧ, ಸುಷೇಣಾದಿ ಕಪಿನಾಯಕರಿಗೆ ಅನೇಕ ದಿವ್ಯ ವಸ್ತ್ರಗಳನ್ನು ರತ್ನಾಭರಣಗಳನ್ನು ಕೊಟ್ಟು ಸತ್ಕಾರವನ್ನು ಮಾಡಿದನು. ಆಗ ಸುಗ್ರೀವ, ವಿಭೀಷಣ, ಅಂಗದ, ಹನುಮಂತ, ಜಾಂಬವಂತ, ನೀಲ, ಸುಷೇಣರೇ ಮೊದಲಾದವರೆಲ್ಲರೂ ಯಥಾಯೋಗ್ಯವಾಗಿ ಶ್ರೀರಾಮನಿಂದ ಸತ್ಕಾರವನ್ನು ಪಡೆದು ಸಂತುಷ್ಟ ಚಿತ್ತರಾಗಿ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಲು ಉದ್ಯೋಗಿಸಿದರು. ಸುಗ್ರೀವನು ಶ್ರೀರಾಮನ ಪಟ್ಟಾಭಿಷೇಕವನ್ನು ನೋಡಿ ಆನಂದಿಸಿ ಅತ್ಯಂತ ಉತ್ಸಾಹದಿಂದ ತನ್ನ ರಾಜಧಾನಿಯಾದ ಕಿಷ್ಕಿಂಧ ಪಟ್ಟಣಕ್ಕೆ ತೆರಳಿದನು. ಆಮೇಲೆ ವಿಭೀಷಣನು ಶ್ರೀರಾಮನ ಅಪ್ಪಣೆ ಪಡೆದು ತನ್ನ ರಾಜಧಾನಿಯಾದ ಲಂಕಾ ಪಟ್ಟಣಕ್ಕೆ ತೆರಳಿದನು. ಈ ರೀತಿಯಲ್ಲಿ ಧರ್ಮಾತ್ಮನಾದ ಶ್ರೀರಾಮನು ಲೋಕಕಂಟಕರಾದ ರಾಕ್ಷಸರನ್ನು ಸಂಹರಿಸಿ ಜಯಲಕ್ಷ್ಮಿಯನ್ನು ಕೈಹಿಡಿದು ಅಪರಿಮಿತವಾದ ಕೀರ್ತಿಯನ್ನು ಪಡೆದು ತನ್ನ ಪ್ರೀತಿಯ ತಮ್ಮನಾದ ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಧರ್ಮಪಾಲಕರಾದ ನಮ್ಮ ವಂಶದ ರಾಜರಿಂದ ಪರಿಪಾಲಿಸಲ್ಪಟ್ಟ ಭೂಮಂಡಲದಲ್ಲಿ ನೀನು ಯುವರಾಜನಾಗಿ ನನ್ನೊಡನೆ ರಾಜ್ಯಭಾರವನ್ನು ನಡೆಸು ಎಂದು ಪ್ರೀತಿಯಿಂದ ಹೇಳಿದನು. ಆದರೆ ಲಕ್ಷ್ಮಣನು ಆತನನ್ನು ಕುರಿತು, ಶ್ರೀರಾಮ, ನಾನು ನಿನ್ನ ಸೇವೆಯನ್ನು ಮಾಡಿಕೊಂಡಿರುವುದೇ ಸಾಕು, ನನಗೆ ಯುವರಾಜ ಪಟ್ಟವು ಬೇಡ ಎಂದು ಹೇಳಿದನು. ಆಮೇಲೆ ಶ್ರೀರಾಮನು ಭರತನನ್ನು ಒಡಂಬಡಿಸಿ ಆತನಿಗೆ ಯುವರಾಜ ಪಟ್ಟವನ್ನು ಕಟ್ಟಿ ಸಮಸ್ತ ರಾಜ್ಯಭಾರವನ್ನು ಆತನ ವಶ ಮಾಡಿದನು. ಅನಂತರ ಶ್ರೀರಾಮನು ಪೌಂಡರೀಕ, ವಾಜಪೇಯ ಮುಂತಾದ ಅನೇಕ ಯಾಗಗಳನ್ನು ಮಾಡಿ ಒಂದು ನೂರು ಅಶ್ವಮೇಧ ಯಾಗಗಳನ್ನು ನಡೆಸಿದನು. ಶ್ರೀರಾಮನು ಹತ್ತು ಸಾವಿರ ವರುಷಗಳು ರಾಜ್ಯವನ್ನು ಪರಿಪಾಲಿಸಿಕೊಂಡು ದೇವ ಬ್ರಾಹ್ಮಣ ಸಂತರ್ಪಣೆಯನ್ನು ಮಾಡುತ್ತಾ ಧರ್ಮಶಾಸ್ತ್ರೋಕ್ತ ಪ್ರಕಾರದಲ್ಲಿ ನಾನಾ ದಾನಗಳನ್ನು ಮಾಡುತ್ತಾ ರಾಜ್ಯವನ್ನು ಪರಿಪಾಲಿಸುತ್ತಿದ್ದನು.
ಆಗ ಶ್ರೀರಾಮನ ರಾಜ್ಯದೊಳಗೆ ಸ್ತ್ರೀಯರು ಪತಿ ವಿಯೋಗವಿಲ್ಲದೆ ಸುಖವಾಗಿದ್ದರು. ಸಮಸ್ತ ಪ್ರಾಣಿಗಳು ಸರ್ಪಗಳಿಂದ ಭಯವಿಲ್ಲದೆಯೂ ಕಳ್ಳರ ಭಯವಿಲ್ಲದೆಯೂ ಸುಖವಾಗಿದ್ದರು. ಆರೋಗ್ಯಹೀನನಾಗಿಯೂ ದರಿದ್ರನಾಗಿಯೂ ಇದ್ದವನೇ ಇಲ್ಲ. ವೃದ್ಧರಾದ ತಂದೆಗಳಿಗೆ ಅವರ ಕುಮಾರರು ಉತ್ತರ ಕ್ರಿಯೆಗಳನ್ನು ಮಾಡುತ್ತಿದ್ದರಲ್ಲದೆ ಹಿರಿಯರು ಕಿರಿಯರಿಗೆ ಉತ್ತರ ಕ್ರಿಯೆಗಳನ್ನು ನಡೆಸುವ ಸಂದರ್ಭ ಒದಗಲಿಲ್ಲ. ಸಮಸ್ತ ಜನರು ಧರ್ಮ ಪ್ರವರ್ತಕರಾಗಿ ಸಂತೋಷದಲ್ಲಿದ್ದರು. ಶ್ರೀರಾಮನು ರಾಜ್ಯ ಪರಿಪಾಲನೆ ಮಾಡುತ್ತಿದ್ದ ಸಮಯದಲ್ಲಿ ರೋಷ ರೋಷ ಹಚ್ಚಿ ಒಬ್ಬರನ್ನೊಬ್ಬರು ಕೊಂದರೆಂಬ ವಾರ್ತೆಯೇ ಇಲ್ಲ. ಆತನ ಪಟ್ಟಣದಲ್ಲಿದ್ದ ಜನರೆಲ್ಲರೂ ಆತನ ಸಚ್ಚರಿತ್ರದ ಮಹಿಮೆಯಿಂದ ಸಾವಿರ ವರುಷಗಳ ಆಯಸ್ಸುಳ್ಳವರಾಗಿ ಆದಿವ್ಯಾಧಿಗಳಿಲ್ಲದೆ ಅನೇಕ ಪುತ್ರ ಸಂತಾನವುಳ್ಳವರಾಗಿ ಸುಖವಾಗಿದ್ದರು. ವೃಕ್ಷ ಜಾತಿಗಳು ರಮಣೀಯವಾಗಿ ಪಲ್ಲವಿತ ಕೋರಕಿತ ಮುಕುಳಿತ ಪುಷ್ಪಿತ ಫಲಗಳಾಗಿ ಜನರ ಕಣ್ಣುಗಳಿಗೆ ಇಂಪಾಗಿದ್ದವು. ಪರ್ಜನ್ಯನು ಕಾಲ ಕಾಲದಲ್ಲಿ ಮಳೆಗರೆಯುತ್ತಿದ್ದನು. ವಾಯುದೇವನು ಶೈತ್ಯ ಸೌರಭ ಮಾಂದ್ಯಗಳೆಂಬ ಗುಣತ್ರಯದೊಡನೆ ಕೂಡಿ ತನುವಿಗಿಂಪಾಗಿ ಬೀಸುತ್ತಿದ್ದನು. ರಾಜ್ಯವನ್ನು ಶ್ರೀರಾಮನು ಪರಿಪಾಲನೆ ಮಾಡುತ್ತಿದ್ದ ಕಾಲದಲ್ಲಿ ಬ್ರಹ್ಮ ಕ್ಷತ್ರಿಯ ವೈಶ್ಯ ಶೂದ್ರರೆಂಬ ನಾಲ್ಕು ವರ್ಣದವರು ಧರ್ಮಶಾಸ್ತ್ರೋ ಪ್ರಕಾರದಲ್ಲಿ ತಮ್ಮ ತಮ್ಮ ಜಾತಿ ಧರ್ಮಗಳನ್ನು ಆಶ್ರಯಿಸಿಕೊಂಡು ನಡೆಯುತ್ತಿದ್ದರು. ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಯತಿಗಳೆಂಬ ನಾಲ್ಕು ಆಶ್ರಮದವರು ತಮ್ಮ ತಮ್ಮ ಆಶ್ರಮ ಧರ್ಮಗಳನ್ನು ಅತಿಕ್ರಮಿಸದೆ ಸದಾಚಾರ ನಿಷ್ಠರಾಗಿದ್ದರು. ಸಮಸ್ತ ಪ್ರಜೆಗಳು ಸರ್ವ ಲಕ್ಷಣ ಸಂಪನ್ನರಾಗಿ ಧರ್ಮ ಪರಾಯಣರಾಗಿದ್ದರು. ಈ ರೀತಿಯಲ್ಲಿ ಪರಮ ಪುರುಷಾವತಾರವಾದ ಪರಮ ಪುರುಷಾವತಾರನಾದ ಶ್ರೀರಾಮನು ಹತ್ತು ಸಾವಿರ ವರುಷಗಳ ಪರ್ಯಂತ ಧರ್ಮದಿಂದ ರಾಜ್ಯವನ್ನು ಪರಿಪಾಲನೆ ಮಾಡುತ್ತಿದ್ದನು. ಮಹಾಮಹಿಮನಾಗಿ ಪರಮ ಪುರುಷನಾದ ಶ್ರೀರಾಮನನ್ನು ಕಥಾನಾಯಕನನ್ನಾಗಿ ಮಾಡಿಕೊಂಡು ವಾಲ್ಮೀಕಿ ಮುನೀಶ್ವರನು ಅರ್ಥ ಗಂಭೀರವಾಗಿ ರಚಿಸಿದ ಆದಿ ಕಾವ್ಯವಾದ ಶ್ರೀಮದ್ ರಾಮಾಯಣವನ್ನು ಲೋಕದಲ್ಲಿ ಯಾರು ಕೇಳುವರು ಅವರು ಸಮಸ್ತ ಪಾಪಗಳಿಂದ ಬಿಡುಗಡೆಯನ್ನೈದುವರು. ಸಂತಾನವಾಗಬೇಕೆಂದು ಬಯಸಿ ಈ ಕಾವ್ಯವನ್ನು ಕೇಳಿದವರು ಪುತ್ರ ಸಂತಾನವನ್ನು ಪಡೆಯುವರು. ಧನವನ್ನು ಬಯಸುವವರು ಧನ ಸಂಪತ್ತಿಯನ್ನು ಪಡೆಯುವರು. ಕೀರ್ತಿ ಕಾಮನಾದವನು ಕೀರ್ತಿಯನ್ನು ಪಡೆಯುವನು. ಆಯುಷ್ಯವನ್ನು ಬಯಸುವವನು ಆಯುಷ್ಯವನ್ನು ಪಡೆಯುವನು. ಶತ್ರುಗಳನ್ನು ಜಯಿಸಬೇಕೆಂದು ಬಯಸುವ ದೊರೆಯು ಶತ್ರುಗಳನ್ನು ಸಂಹರಿಸಿ ಜಯವನ್ನು ಪಡೆಯುವನು. ಕ್ಷತ್ರಿಯನು ಶತ್ರುಗಳನ್ನು ನಾಶ ಮಾಡಿ ರಾಜ್ಯವನ್ನು ಪಡೆಯುವನು. ಸ್ತ್ರೀಯರು ಈ ರಾಮಾಯಣವನ್ನು ಕೇಳಿದರೆ ಕೌಸಲ್ಯಾದೇವಿಯು ಲೋಕೋತ್ತಮನಾದ ಶ್ರೀರಾಮನನ್ನು ಪಡೆದಂತೆಯೂ, ಸುಮಿತ್ರಾದೇವಿಯು ಲಕ್ಷ್ಮಣ ಶತ್ರುಘ್ನರನ್ನು ಪಡೆದಂತೆಯೂ, ಕೈಕೇಯಿ ದೇವಿಯು ಧರ್ಮಶೀಲನಾದ ಭರತನನ್ನು ಪಡೆದಂತೆಯೂ, ಗುಣ ಸಂಪನ್ನರಾದ ಕುಮಾರರನ್ನು ಪಡೆಯುವರು. ಶ್ರೀಮದ್ ರಾಮಾಯಣವನ್ನು ವಿಶ್ವಾಸಪೂರ್ವಕವಾಗಿ ಕೇಳುವ ಪುಣ್ಯಾತ್ಮನು ತನ್ನ ಮನಸ್ಸಿನಲ್ಲಿರುವ ಇಷ್ಟಾರ್ಥಗಳನ್ನು ಪಡೆಯುವನು. ಈ ವಿಷಯದಲ್ಲಿ ಸಂಶಯವಿಲ್ಲ. ಶ್ರೀಮದ್ ರಾಮಾಯಣದ ಕಥೆಗಳ ಕಥೆಯನ್ನು ಕೇಳಿದ ಪುಣ್ಯಾತ್ಮರಿಗೆ ಸಮಸ್ತ ದೇವತೆಗಳು ಸುಪ್ರೀತರಾಗುವರು, ಸಮಸ್ತ ವಿಘ್ನಗಳು ಶಮನವಾಗುವವು. ಯಾರ ಮನೆಯಲ್ಲಿ ಶ್ರೀಮದ್ ರಾಮಾಯಣದ ಪುಸ್ತಕವಿರುವುದು ಅವರ ಮನೆಯಲ್ಲಿ ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ನಿತ್ಯ ಸನ್ನಿಹಿತನಾಗಿರುವನು. ಈ ರಾಮಾಯಣದ ಕಥೆಯನ್ನು ಕೇಳಿ ದೇಶಾಂತರಕ್ಕೆ ತೆರಳಿದರೆ ಅವರು ಕ್ಷೇಮದಿಂದ ತಮ್ಮ ಸ್ಥಾನಕ್ಕೆ ತಿರುಗಿ ಬರುವರು. ಶ್ರೀಮದ್ ರಾಮಾಯಣ ಕಥೆಯನ್ನು ಓದಿ ಆ ಪುಸ್ತಕವನ್ನು ಅರ್ಚನೆ ಮಾಡಿದರೆ ಸಮಸ್ತ ಪಾಪಗಳಿಂದಲೂ ಬಿಡುಗಡೆಯನ್ನೈದಿ ದೀರ್ಘಾಯುಷ್ಯವನ್ನು ಪಡೆಯುವರು. ಶ್ರೀಮದ್ ರಾಮಾಯಣದ ಕಥೆಯನ್ನು ಆದ್ಯಂತವಾಗಿ ಕೇಳಿದವರಿಗೂ ಬರೆದವರಿಗೂ ಪರಮ ಪುರುಷನು ಮಹಾವಿಷ್ಣುವು ಸರ್ವವ್ಯಾಪಿಯು ನಿತ್ಯಾನಂದ ಸ್ವರೂಪನೂ ಆದ ಶ್ರೀರಾಮನು ಕುಟುಂಬ ವೃದ್ಧಿಯನ್ನುಂಟು ಮಾಡಿ ಧನಧಾನ್ಯಗಳನ್ನು ಹೆಚ್ಚಿಸಿ ರಕ್ಷಿಸಿ ಸದ್ಗತಿಯನ್ನು ಕೊಡುವನು. ಈ ಆದಿಕಾವ್ಯವಾದ ರಾಮಾಯಣವನ್ನು ಹೇಳಿದ ಪುಣ್ಯಾತ್ಮರು ಕೇಳಿದ ಪುಣ್ಯಾತ್ಮರು ಜನ್ಮಾಂತರದಲ್ಲಿ ಸಂಚಿತವಾಗಿದ್ದ ಪಾತಕಗಳಿಂದ ಬಿಡುಗಡೆಯನ್ನೈದಿ ಶುದ್ಧಾಂತಃಕರಣರಾಗಿ ಪವಿತ್ರರಾಗಿ ಬಯಸಿದ ಇಷ್ಟಾರ್ಥಗಳನ್ನು ಪಡೆಯುವರು. ಆದ ಕಾರಣ ಸತ್ಪುರುಷರಾದ ಪುಣ್ಯಾತ್ಮರು ಮನುಷ್ಯ ಜನ್ಮದಲ್ಲಿ ಸದ್ಗತಿಯನ್ನು ಪಡೆಯಬೇಕಾದರೆ ನಿಯಮದಿಂದ ರಾಮಾಯಣದ ಕಥೆಯನ್ನು ಕೇಳಬೇಕು. ಶ್ರೀಮದ್ ರಾಮಾಯಣವನ್ನು ಕೇಳಿದ ಪುಣ್ಯಾತ್ಮರಿಗೆ ಇಂದ್ರಾದಿ ದಿಕ್ಪಾಲಕರು, ಬ್ರಹ್ಮ ವಿಷ್ಣು ಮಹೇಶ್ವರಾದಿಗಳು ಸಂತುಷ್ಟಚಿತ್ತರಾಗಿ ಬೇಡಿದ ಇಷ್ಟಾರ್ಥಗಳನ್ನು ಕೃಪೆಯಿಂದ ಅನುಗ್ರಹಿಸುವರು. ಸಮಸ್ತ ಪಿತೃಗಳು ತೃಪ್ತಿಯನ್ನು ಪಡೆಯುವರು. ವಾಲ್ಮೀಕಿ ಮಹಾಮುನಿಯಿಂದ ಹೇಳಲ್ಪಟ್ಟ ಶ್ರೀರಾಮಾಯಣದ ಕಥೆಯನ್ನು ಯಾರು ಬರೆಯುವರು, ಯಾರು ಬರೆದ ಪುಸ್ತಕವನ್ನು ತಮ್ಮ ಮನೆಗಳಲ್ಲಿಟ್ಟುಕೊಂಡು ಸೀತಾ ಲಕ್ಷ್ಮಣ ಭರತ ಶತ್ರುಘ್ನರೇ ಮೊದಲಾದವರನ್ನು ಶ್ರೀರಾಮಾರ್ಪಣ ಬುದ್ಧಿಯಿಂದ ಅರ್ಚನೆ ಮಾಡಿ ವಂದನೆ ಮಾಡುವರು, ಅಂಥ ಪುಣ್ಯಾತ್ಮರು ಈ ಭೂಲೋಕದಲ್ಲಿ ಆಯುರಾರೋಗ್ಯ ಐಶ್ವರ್ಯ ಪುತ್ರ ಮಿತ್ರ ಕಳತ್ರರೊಡನೆ ಸುಖಗಳನ್ನು ಅನುಭವಿಸಿ ಸೂರ್ಯರಿರುವ ಸೂರ್ಯ ಚಂದ್ರರಿರುವ ಪರ್ಯಂತ ಸುಖವಾಗಿರುವರು. ಇಂತು ಉತ್ತಮ ಕ್ಷತ್ರಿಯ ಕುಲೋದ್ಭವ ಬಿರುದಂತೆಂಬರ ಗಂಡ ಭುಜಭೇಂಟೆಕಾರ ಸಮಸ್ತ ಶತ್ರು ಸಂಘ ಜೀಮೂತ ಜಂಝಮಾರುತ ಪ್ರತ್ಯರ್ಥಿ ಪೃಥ್ವೀಪತಿ ವನದಾವಾನಲ ಸಮಸ್ತ ವಿದ್ವಜ್ಜನ ಸಮುದಾಯ ಕಲ್ಪಭೂಜಾತ ಆಶ್ರಿತ ಜನ ಸುರಧೇನು ಕಾಮಿನಿ ಜನ ನೂತನ ಪಂಚಬಾಣ ಚೌಷಷ್ಟಿ ಕಲಾ ಪ್ರವೀಣ ಮಹಿಷಪುರವರಾಧೀಶ ಚಾಮರಾಜ ವಂಶೋದ್ಧಾರಕ ತಿಮ್ಮರಾಜ ತನೂಜ ನರಸರಾಜ ಗರ್ಭದುಗ್ಧ ಸಿಂಧು ಸುಧಾಕರ ಶ್ರೀ ಲಕ್ಷ್ಮೀಕಾಂತ ಪಾದಾರವಿಂದ ದ್ವಂದ್ವ ನಿಷ್ಯಂದ ಮಂದ ಮಕರಂದ ಬಿಂದು ಸಂದೋಹಾಸ್ವಾದನ ನಿರ್ಮಲೀಕೃತಾಂತಃಕರಣ ತ್ರಿನಯನೇಶ್ವರ ಸದ್ಭಕ್ತಿಯುಕ್ತ ಮಹಾಬಲ ಮಹಾಬಲಾಚಲವಾಸ ಶ್ರೀ ಚಾಮುಂಡಿ ಕಾಂ ಚಾಮುಂಡಿಕಾಂಬ ಸದ್ಭಕ್ತಿ ಮಂಡಿತನಾದ ಶ್ರೀ ಚಾಮರಾಜ ಒಡೆಯರವರಿಂದ ಲೋಕೋಪಕಾರಾರ್ಥವಾಗಿ ಬುಧಜನ ಸಮ್ಮತಿಯಿಂದ ಕರ್ನಾಟಕ ಭಾಷಾ ವಚನ ರಚನೆಯಾದ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದಲ್ಲಿ ಯುದ್ಧಕಾಂಡವು ಸಮಾಪ್ತವಾಯಿತು. ರಾವಣದಿ ನಿಹಂತಾರಂ ಶ್ರೀಶರುದ್ರಾದಿಸೇವಿತಂ ಸೀತಾದೇವಿಯುತಂ ಯೌದ್ಧೇ ರಾಮಂ ಧ್ಯಾಯೇದ್ವೈದಂಬುಜೇ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.